ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದ ವಿಷಯಕ್ಕೆ ಲಾಸ್ಟಿಗೆ ಬರ್ತೇನೆ. ಅದಕ್ಕೆ ಮೊದಲು ಬೇರೆ ಬೇರೆ ವಿಷಯ ಹೇಳ್ಬಿಡ್ತೇನೆ. ಇಲ್ಲಿ ಅದು ಇಂಡಸ್ಟ್ರಿಯಲ್ ಏರಿಯಾದೊಳಗಡೆ ಅಲ್ಲ, ನಾವು ಇಂಡ K D B industrial area ಬೇರೆ, ಇಂಡಸ್ಟ್ರಿಯಲ್ ಪ್ಲಾನ್ ಅಲ್ಲಿ ಟೌನ್ ಪ್ಲಾನಿಂಗ್ ಅಥಾರಿಟಿಯವರು ಪ್ಲಾನ್ ಮಾಡ್ತಾರೆ. ಪ್ಲಾನ್ ಅಲ್ಲಿ ಇದು ಕನ್ವರ್ಷನ್ ಇಂದ ಎರಡು ಎಕರೆಗೆ ವಿನಾಯಿತಿ. ಎರಡನೇ ವಿಷಯ, ಖಾಸಗಿ ಜಮೀನಲ್ಲಿ ಯಾಕೆ ಮಾಡಕ್ ಆಗಲ್ಲ ಅಂದ್ರೆ ಪ್ಲಾನಿಂಗ್ ಅನ್ನ ನಾವು ಮೇಂಟೈನ್ ಮಾಡ್ಲೇಬೇಕಾಗುತ್ತೆ. ಖಾಸಗಿ ಜಮೀನಲ್ಲಿ ಆಟೋ ಕನ್ವರ್ಷನ್ ಮಾಡ್ಬಿಟ್ರೆ ರೋಡು ಗೀಡು ಅದು ಫಿಟ್ ಆಗುತ್ತಾ ಇಲ್ವಾ ಇದು ಯಾವುದು ನೋಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಆಗ್ರೋ ಇಂಡಸ್ಟ್ರೀಸ್ಗೆ ಅದಕ್ಕೂ ವಿನಾಯಿತಿ ಕೊಡಬೇಕು ಅನ್ನುವಂತ ವಿಚಾರ ಇದೆ. ಆಗ್ರೋ ಇಂಡಸ್ಟ್ರಿ ಆದ್ರೆ ಒಂದು ಟೂ ಏಕರ್ಸ್ಗೆ no conversion required agro industry promote ಮಾಡ್ಲಿಕ್ಕೆ ಅದೊಂದು ನಾವು ವಿಚಾರವನ್ನ ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ. ಆ ಇನ್ನು ಬಟ್ ಖಾಸಗಿ ಎಲ್ಲಿ ಪ್ಲಾನೇ ಆಗಿಲ್ಲ ಅಲ್ಲಿ ಕೊಡೋದು ಕಷ್ಟ ಆಗುತ್ತೆ. This is the ಪ್ರಪಂಚಾದ್ಯಂತ ನಡೆಯುತ್ತಾ ಇರ್ತಕ್ಕಂಥ ವಿದ್ಯಮಾನ. ಖಾಸಗಿ ಜಮೀನಲ್ಲಿ ನಾವು ನೀವೇನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಲಿಕ್ಕೆ ಕಷ್ಟ ಮಾನ್ಯ ಅಧ್ಯಕ್ಷರೇ.
ಓಕೆ, ಸರಿ,
ಇನ್ನ ಮುಂದುವರೆದು guidance value K D B ಅಲ್ಲಿ ಯಾಕೆ ಇಲ್ಲ ಅಂತ ನನ್ಗೆ ಇದು ಆಶ್ಚರ್ಯ ಆಗ್ತಾ ಇದೆ. ನಾನು ಚೆಕ್ ಮಾಡ್ತೇನೆ. ಎನಿವೇ ಅದಕ್ಕೊಂದು ಫೈನಲ್ ಸೊಲ್ಯೂಷನ್ ಕೊಟ್ಟಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇತ್ತೀಚೆಗೆ ಸಭೆ ಆಗಿ ಒಂದು ತೀರ್ಮಾನ ಮಾಡಿದ್ದೇವೆ. ಬರೋ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ರಾಜ್ಯದ ಎಲ್ಲಾ ಪ್ರಾಪರ್ಟಿಗಳಿಗೂ G I S based guidance value fix ಆಗುತ್ತೆ. ಎಲ್ಲ ಪ್ರಾಪರ್ಟಿಗೂ guidance G I S geographic information system ಅಂದ್ರೆ ಜಿ ಪಿ ಎಸ್ ಅಂತೀವಲ್ಲ, G I S based guidance value fix ಆಗುತ್ತೆ.
ಓಕೆ.
ಆವಾಗ ಇದು ಎಲ್ಲೆಲ್ಲಿ ಇದು ಎಲ್ಲ ಕೆಲವು ಕಾಣದೆ ಗೈಡೆನ್ಸ್ ವ್ಯಾಲ್ಯೂ ಫಿಕ್ಸ್ ಆಗದೆ ಹಂಗೆ ಅವ್ರ ಇಷ್ಟ ಬಂದಂಗೆ ಹಿಂಗಾದ್ರೂ ಮಾಡ್ಬೋದು ಹಿಂಗಾದ್ರೂ ಮಾಡ್ಬೋದು, ಹೈಯರ್ ರೇಟ್ ಆದ್ರೂ ಮಾಡ್ಬೋದು, ಲೋವರ್ ರೇಟ್ ಆದ್ರೂ ಮಾಡ್ಬೋದು. ಈ ಗ್ರೇ ಏರಿಯಾ ಏನಿದೆ ಅದನ್ನ ಬರುವ ಒಂದು ನಾಲ್ಕೈದು ತಿಂಗಳ ಅವಧಿಯ ಒಳಗಡೆ ಆ ಗ್ರೇ ಏರಿಯಾ ತೆಗೆದಾಕಿ ಎಲ್ಲಾ ಪ್ರಾಪರ್ಟಿಗೂ ಗೈಡೆನ್ಸ್ ವ್ಯಾಲ್ಯೂ ಫಿಕ್ಸ್ ಮಾಡುವಂತ ಪೈಲಟ್ ಅನ್ನ ಈ ತಿಂಗಳಿಂದ ನಾವು ಆರಂಭ ಮಾಡ್ತಾ ಇದ್ದೇವೆ. ಇದರಿಂದ ಮಧ್ಯವರ್ತಿಗಳ ರಾಜ್ಯಭಾರಕ್ಕೆ ಇನ್ನೊಂದ್ ಸ್ವಲ್ಪ ಕಡಿವಾಣ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ ಸಭಾಧ್ಯಕ್ಷರೇ.